ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಡಾಕ್ಟರ್ ರಾಮ ಪ್ರೇಮಾಳನ ಇಷ್ಟಪಡೋಕೆ ಶುರು ಮಾಡ್ತಿದ್ರೆ ಅತ್ತ ಕಡೆ ಮಹಾದೇವನ ತನ್ನ ಗಂಡ ಅಂತ ಒಪ್ಕೊಂಡೇ ಬಿಟ್ಲು ಕಾವ್ಯ. ಹಾಗಾದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕಾವ್ಯಾಳನ್ನ ಕರ್ಕೊಂಡು ಆಕೆಯ ಫ್ರೆಂಡ್ ಮದ್ವೆಗೆ ಬಂದಿದ್ದಾರೆ ಮಹಾದೇವ. ಬಟ್ ಮಹಾದೇವನನ್ನ ನೋಡಿದೆ ಇಲ್ಲಿ ಕಾವ್ಯ ಕಾರ್ನ ಡ್ರೈವರ್ ಅಂತ ಹೇಳಿ ಅಲ್ಲಿರೋ ಫ್ರೆಂಡ್ಸು ಮದುಮಗಳು ಎಲ್ಲರೂ ಕೂಡ ಭಾವಿಸಿದ್ದಾರೆ. ಹಾಗಾಗಿ ಕಾವ್ಯ, ನೀನು ಒಳ್ಳೆ ಕೆಲಸ ಮಾಡ್ತೆ, ನೀನು ಡ್ರೈವರ್ ಕರ್ಕೊಂಡು ಬಂದು ಇಲ್ಲಿ ಜ್ಯೂಸ್ ಕೊಡೋದಕ್ಕೆ ಸ್ವಲ್ಪ ಶಾರ್ಟೇಜ್ ಆಗಿತ್ತು ಅಂತ ಹೇಳಿ ಎಲ್ರಿಗೂ ಕೂಡ ಮಹಾದೇವರ ಮುಖಾಂತರನೇ ಜ್ಯೂಸ್ ಕೊಡಿಸ್ತಿದ್ದಾರೆ. ನಿಜಕ್ಕೂ ಇಲ್ಲಿ ಮಹಾದೇವ ಕಾವ್ಯಗೆ ಯಾವುದೇ ರೀತಿಯಲ್ಲೂ ಕೂಡ ಅವಮಾನ ಆಗಬಾರ್ದು, ನಾನೇನಾದರೂ ಅವಳು ಗಂಡ ಅನ್ನೋದು ಗೊತ್ತಾದರೆ ಖಂಡಿತ ಅವಳಿಗೆ ಅವಮಾನ ಆಗ್ಬೋದು ಅನ್ಸುತ್ತೆ, ಬೇಡ ಅಂತ ಹೇಳಿ ಕಾರ್ ಡ್ರೈವರ್ ತರಾನೇ ಮಹಾದೇವ್ ಅವರು ಎಲ್ರಿಗೂ ಕೂಡ ಜ್ಯೂಸ್ ಕೊಡೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಕಾವ್ಯಗೆ ತುಂಬ ಬೇಜಾರಾಗ್ತದೆ, ಏನು ಮಾಡ್ತಿದ್ದೀನಿ ನಾನು ಅಂತ ಹೇಳಿ. ಆದರೂ ಕೂಡ ಅವಳು ಏನೂ ಮಾಡೋಕ್ಕಾಗದೆ ಒದ್ದಾಡ್ತಿದ್ದಾಳೆ. ಇದರ ನಡುವೆ ಫ್ರೆಂಡ್ಸ್ ಎಲ್ಲರೂ ಕೂಡ ಸೆಲ್ಫಿ ತಗೋಬೇಕಿದ್ರೆ ಅವಳ ಫ್ರೆಂಡ್ ಗಂಡ ನಿಜವಾಗ್ಲೂ ಇಲ್ಲಿ ಕಾವ್ಯ ಜೊತೆ ಮಿಸ್ಬಿಹೇವ್ ಮಾಡ್ತಾರೆ, ಅವಳನ್ನ ಟಚ್ ಮಾಡ್ತಾರೆ. ಆ ಒಂದು ಬ್ಯಾಡ್ ಟಚ್ ಕಾವ್ಯಗೆ ಗೊತ್ತಾಗತ್ತೆ. ತಕ್ಷಣ ಸಿಟ್ಟು ಮಾಡ್ಕೊಂಡಿದ್ದೆ ವಾಶ್ರೂಮ್ಗೆ ಹೋಗ್ಬಿಡ್ತಾಳೆ. ಇದರ ನಡುವೆ ಇದನ್ನೆಲ್ಲವನ್ನ ಕೂಡ ಮಹಾದೇವ ಗಮನಿಸ್ತಾರೆ. ಗಮನಿಸದೆ ಆತನನ್ನ ಕರ್ಕೊಂಡು ಹೋಗಿ, ನೀವು ಮಾಡಿದ್ದು ಎಷ್ಟು ಸರಿ, ನಾನು ನೋಡಿದೆ ಕಾವ್ಯವ್ರ ಜೊತೆ ಆ ರೀತಿ ಬಿಹೇವ್ ಮಾಡುದ, ಒಂದೇ ಹೆಣ್ಮಕ್ಳ ಜೊತೆ ಆ ರೀತಿ ಬಿಹೇವ್ ಮಾಡೋದು ತಪ್ಪಲ್ವಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇತ್ತ ಕಡೆ ಕಾವ್ಯ ಏನಿದು ಏನಾಗ್ತದೆ ಅನ್ನೋದನ್ನ ತೋಚದೆ ನಿಜವಾಗ್ಲೂ ಒದ್ದಾಡ್ತಿದ್ದಾಳೆ. ಅದರ ನಡುವೆ ಇಲ್ಲಿ ಕಾವ್ಯ ಫ್ರೆಂಡ್ ಗಂಡ ಮಹಾದೇವನ್ ಮೇಲೆ ಅಬ್ಬರಿಸ್ತಾರೆ, ನೀನ್ ಯಾವನ್ ಕೇಳುವುದಕ್ಕೆ ಕಾರ್ ಡ್ರೈವರ್ ಕಾರ್ ಡ್ರೈವರ್ ಆಗಿರೋ ನನಗೂ ಅವಳಿಗೂ ನಾವಿಬ್ರು ಸಿಟಿಯಲ್ಲಿ ಬೆಳೆದವರು, ನಮಗೆ ಗೊತ್ತಿದೆ ಹೇಗೆ ಬಿಹೇವ್ ಮಾಡಬೇಕು ಅಂತ, ಇದೆಲ್ಲ ಸ್ಟೇಟಸ್ ಹಾಗೆ ಹೀಗೆ ಅಂತ ಮಾತನಾಡಿ ಮಹಾದೇವ್ ಅವ್ರ ಮೇಲೆ ಕೈ ಮಾಡೋಕೆ ಮುಂದಾಗ್ತಾರೆ. ಇದನ್ನ ನೋಡ್ದಂತ ಕಾವ್ಯ ನಿಜವಾಗ್ಲೂ ರೊಚ್ಚಿಗೆ ಹೇಳ್ತಿದ್ದಾಳೆ, ನಿಜಕ್ಕೂ ಇಷ್ಟೆಲ್ಲ ಆಗ್ತಾ ಇದ್ರು ನಾನು ನೋಡ್ಕೊಂಡು ಸುಮ್ಮನಿರೋದು ಎಷ್ಟು ಸರಿ, ಖಂಡಿತ ಇದು ಯಾವುದು ಕೂಡ ಸರಿಯಿಲ್ಲ. ಮಹಾದೇವಂಗೆ ಅಷ್ಟೊತ್ತಿಂದ ಅವಮಾನ ಆಗ್ತದೆ, ಎಲ್ಲರೂ ನನ್ನ ಕಾರ್ ಡ್ರೈವರ್ ಅನ್ಕೊಂಡಿದ್ದಾರೆ, ಆದ್ರೆ ಅವ್ನು ನನ್ನ ಗಂಡ ಅಂತ ಎಲ್ಲರೂ ಮುಂದೆ ಹೇಳಬೇಕು, ಬಟ್ ಏನ್ ಮಾಡಿ ಹೇಳೋಕೆ ನನ್ನಿಂದ ಸಾಧ್ಯ ಆಗ್ತಿಲ್ವಲ್ಲ ಅಂತ ಅನ್ಕೋತಿರ್ತಾಳೆ. ಅಷ್ಟರಲ್ಲಿ ಮಹಾದೇವ್ ಅವ್ರ ಮೇಲೆ ಅವಳ ಫ್ರೆಂಡ್ ಗಂಡ ಕೈ ಮಾಡಿದ್ದು ಗೊತ್ತಾಗುತ್ತೆ. ತಕ್ಷಣವೇ ರೊಚ್ಚಿಗೆದ್ದಂತಹ ಕಾವ್ಯ ಅಲ್ಲಿಗೆ ಬಂದಿದ್ದೆ ಆತನ ಕೆನ್ನೆಗೆ ಬಾರಿಸ್ತಾಳೆ. ಬಾರಿಸದೆ ಮಿಸ್ಬಿಹೇವ್ ಮಾಡ್ತಿದ್ರಲ್ಲ, ಈಗ ಮಹಾದೇವನ್ ಮೇಲೆ ಕೈ ಮಾಡೋಕೆ ಮುಂದಾಗ್ತಿದ್ರ ಅಂತ ಪ್ರಶ್ನೆ ಮಾಡಿದಾಗ ಅವಳ ಫ್ರೆಂಡ್ ಬಂದಿದ್ದೆ, ಏನಿದು ನೀನ್ ಕಾರ್ ಡ್ರೈವರ್ಗೆ ಬುದ್ಧಿ ಹೇಳೋದ್ ಬಿಟ್ಟು ನನ್ನ ಗಂಡನ್ಗೆ ಯಾಕೆ ಕೆನ್ನೆಗೆ ಬಾರಿಸ್ದೆ, ನೀನ್ ಮಾಡಿಸಿದ್ದು ಮಾಡಿದ್ದು ಸ್ವಲ್ಪ ಕೂಡ ಸರಿ ಇಲ್ಲ ಕಾವ್ಯ ಅಂತ ಹೇಳಿದಾಗ, ನಿನ್ ಗಂಡ ಮಾಡಿದ್ದು ಸರಿನಾ? ನಿಜವಾಗ್ಲೂ ಮಹಾದೇವ ಏನ್ ಮಾಡ್ದ, ಒಂದೇ ಹೆಣ್ಮಕ್ಳ ಜೊತೆ ಯಾವ ರೀತಿ ಬಿಹೇವ್ ಮಾಡ್ಬೇಕು ಅಂತ ಗೊತ್ತಿದೆ ನಿನ್ ಗಂಡಂಗೆ ಗೊತ್ತಿದ್ಯಾ? ನಿನ್ ಗಂಡ ನನ್ನ ಜೊತೆ ತುಂಬಾನೇ ಮಿಸ್ಟಚ್ ಮಾಡ್ದ ಅನ್ನೋದು ನಿನಗೆ ಗೊತ್ತಿದ್ಯಾ ಅಂತ ಹೇಳಿ ಕಾವ್ಯ ಹೇಳಿದಾಗ ನಿಜಕ್ಕೂ ಆಕೆಯ ಫ್ರೆಂಡ್ ಸ್ತಬ್ಧಳಾಗ್ಬೇಕಾಗತ್ತ. ಜೊತೆಗೆ ಇಲ್ಲಿ ಮದುಮಗಳು ಏನಿದು ಕಾವ್ಯ, ಒಬ್ಬ ಕಾರ್ ಡ್ರೈವರ್ಗೋಸ್ಕರ ನಮ್ಮ ಫ್ರೆಂಡ್ ಗಂಡನ ಮೇಲೆ ಅವಮಾನ ಮಾಡೋದಾ, ಕೈ ಮಾಡೋದಾ, ಇದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡಿದಾಗ ಯಾರು ಹೇಳಿದ್ದು ಅವ್ನು ಕಾರ್ ಡ್ರೈವರ್ ಅಂತ, ನೀವು ಅನ್ಕೊಂಡ್ರಿ ಕಾರ್ ಡ್ರೈವರ್ ಅಂತ, ನಾನು ಹೇಳಿದ್ದ ನಿಜಕ್ಕೂ ಅವನು ಕಾರ್ ಡ್ರೈವರ್ ಅಲ್ಲ, ಅವ್ನು ನನ್ನ ಗಂಡ ಅಂತ ಹೇಳ್ತಾರೆ. ಏನ್ ಮಾತಾಡ್ತಿದ್ಯಾ, ಇಂಥವ್ನ ಮದುವೆ ಆಗಿದೆಯಾ ನೀನು ಅಂದಾಗ ಮದುವೆ ಅನ್ನೋದು ನಾವು ಅನ್ಕೊಂಡಾಗಲ್ಲ, ಅದು ಆಗ್ಬಿಡುತ್ತೆ. ಅವರು ನನ್ನ ಗಂಡನೇ, ಯಾರಾದರೂ ನನ್ನ ಗಂಡನ ಕೆಟ್ಟದಾಗಿ ಮಾತಾಡಿದ್ರೆ, ನಡೆಸ್ಕೊಂಡ್ರೆ, ಕೆಲ್ಸದವನ ಥರ ಟ್ರೀಟ್ ಮಾಡಿದ್ರೆ, ಹೊಡೆದ್ರೆ ಖಂಡಿತವಾಗ್ಲೂ ಅದನ್ನು ನೋಡಿಕೊಂಡು ನಾನು ಸುಮ್ಮನಿರುವುದಿಲ್ಲ. ನಿಜ ಹೇಳಬೇಕು ಅಂದರೆ ಅವನಿಂದ ನೀವು ಎಲ್ಲರೂ ಕೂಡ ಕಲಿಬೇಕು, ಒಂದೇ ಹೆಣ್ಮಕ್ಳ ಜೊತೆ ಹೇಗೆ ಬಿಹೇವ್ ಮಾಡಬೇಕು ಅಂತ. ನಿಜಕ್ಕೂ ಅವ್ರ ಮುಂದೆ ನಮ್ಗೆ ಅವಮಾನ ಆಗಿದೆ. ಇಷ್ಟೆಲ್ಲ ಓದ್ಕೊಂಡಿದ್ರು ಒಂದೇ ಹೆಣ್ಮಕ್ಳ ಜೊತೆ ಯಾವ ರೀತಿ ಬಿಹೇವ್ ಮಾಡಬೇಕು, ಒಬ್ಬ ವ್ಯಕ್ತಿಯನ್ನ ಹೇಗೆ ನಡ್ಸ್ಕೋಬೇಕು ಅನ್ನೋದು ಗೊತ್ತಿಲ್ಲ ನಮಗೆ. ನಿಜಕ್ಕೂ ಮನುಷ್ಯತ್ವ ಇದೆಯಾ ನಿಮಗೆಲ್ಲ? ಅವ್ರು ನನ್ನ ಕಾರ್ ಡ್ರೈವರೇ ಆಗಿದ್ರು ಯಾರಾದರೂ ಆ ರೀತಿ ನಡ್ಸ್ಕೋತಾರ ಅಂತ ಹೇಳಿ ಕಾವ್ಯ ಪ್ರಶ್ನೆಯನ್ನ ಮಾಡ್ತಾಳೆ. ಇನ್ನು ನಿಮ್ಮ ಮದ್ವೆ ನೀವು ಮಾಡ್ಕೊಳ್ಳಿ, ಸಂಭ್ರಮಿಸಿ, ನಾವು ಯಾವುದೇ ಕಾರಣಕ್ಕೂ ಇಲ್ಲಿರುವುದಿಲ್ಲ ಅಂತ ಹೇಳಿ ಇಲ್ಲಿ ಮಹಾದೇವ್ ಅವ್ರನ್ನ ಎಳ್ಕೊಂಡು ಬಂದ್ಬಿಡ್ತಾಳೆ. ನಿಜಕ್ಕೂ ಮಹಾದೇವ್ ಅವ್ರಿಗೆ ತುಂಬಾನೇ ಖುಷಿ ಆಗ್ತದ. ಇತ್ತ ಕಡೆ ಕಾವ್ಯ, ಏನಿದು ಮಹಾದೇವ, ಅಷ್ಟೆಲ್ಲ ಅವಮಾನ ಮಾಡ್ತಿದ್ರು ನೋಡ್ಕೊಂಡು ಸುಮ್ಮನೆ ನಿಂತಿದ್ಯಾ ನೀನು? ಅಲ್ಲಿ ಊರಲ್ಲಿ ರೌಡಿ ತರ ಬಿಹೇವ್ ಮಾಡ್ತೀಯಾ, ಇಲ್ಲಿ ನೋಡಿದ್ರೆ ಯಾಕೆ ಸೈಲೆಂಟ್ ಆಗಿದ್ದೆ ಅಂದಾಗ ನಿಮ್ಗೆ ಅವಮಾನ ಆಗತ್ತೆ ಅಂತ ಅಂತ ಹೇಳಿ ಮಹಾದೇವ ಹೇಳಿದಾಗ ಆಗದ್ ಮಾತ್ರಕ್ಕೆ ಸುಮ್ಮನಿರೋದ, ಖಂಡಿತ ಅದು ಸರಿ ಇಲ್ಲ, ತಪ್ಪು ಮಾಡಿದಾಗ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಕಾವ್ಯ ಹೇಳಿದಾಗ ಹೌದಾ, ಇಷ್ಟು ಅಂದಮೇಲೆ ಕೊಡದೆ ಹೇಗೆ ಬರ್ಲಿ ಅಂತ ಹೇಳಿ ವಾಪಸ್ ಹೋಗಿದ್ದೆ. ಸರಿಯಾಗಿ ಕೆನ್ನೆಗೆ ಆ ವ್ಯಕ್ತಿಗೆ ಬಾರಿಸಿ ಮತ್ತೆ ವಾಪಸ್ ಹಾಕ್ತಾರೆ. ನಂತರ ತುಂಬಾ ಖುಷಿಯಾಗಿದ್ದಾರೆ ಇಲ್ಲಿ ಮಹಾದೇವ. ಜೀಪಲ್ಲಿ ಹೋಗ್ಬೇಕಿದ್ರೆ ಮೆಲೋಡಿ ಸಾಂಗ್ ಹಾಕಿದ್ದಾರೆ, ಅದು ನೋಡಿದೆ ಏನಿದು ಈ ತರ ಸೂದಿಂಗ್ ಸಾಂಗ್ ಹಾಕಿದ್ಯಾ ಅಂತ ಕಾವ್ಯ ಕೇಳಿದಾಗ ನನ್ನ ಮನ್ಸಿಗೆ ತುಂಬಾ ಖುಷಿ ಆಗಿದೆ. ಅದನ್ನ ಈ ಹಾಡಿನ ಮುಖಾಂತರ ತೋರಿಸ್ತಾ ಇದ್ದೀನಿ. ಕೊನೆಗೂ ನೀನ್ ನನ್ನ ಗಂಡ ಅಂತ ಒಪ್ಕೊಂಡು ಹೇಳಿದೆ ಅಲ್ವಾ, ಎಷ್ಟು ಖುಷಿ ಆಯ್ತು ಗೊತ್ತಾ, ಇನ್ನು ಮುಂದೆ ನೀನ್ ಎಷ್ಟು ಬೈದ್ರು ಬೈಸ್ಕೋತೀನಿ ಗೊತ್ತಾ ಅಂತ ಹೇಳ್ತಿದ್ದಾರೆ. ನಾನೇ ನಿನ್ನ ಗಂಡ ಅಂತ ಒಪ್ಕೊಳ್ಳಿಲ್ಲ, ಯಾವುದೇ ಕಾರಣಕ್ಕೂ ನೀನ್ ಮಾಡಿದ ಮೋಸನ ನಾನು ಕ್ಷಮಿಸುವುದಿಲ್ಲ ಅಂತ ಕಾವ್ಯ ಹೇಳಿದಾಗ ಅಯ್ಯೋ ಎಲ್ಲಾ ತಪ್ಪಿಗೂ ಒಂದು ಕ್ಷಮೆ ಇದ್ದೇ ಇರುತ್ತೆ, ನೀನು ಒಮ್ಮೆ ಕ್ಷಮಿಸ್ತೀಯ ಅನ್ನೋ ನಂಬಿಕೆ ವಿಶ್ವಾಸ ನನಗಿದೆ, ಖಂಡಿತ ಆ ದಿನದ ತನಕ ನಾನು ಕಾಯ್ತೀನಿ ಅಂತ ಮಹಾದೇವ ಹೇಳ್ತಿದ್ದಾರೆ. ಇತ್ತ ಕಡೆ ಪ್ರೇಮ ಕೆಲಸ ಮಾಡ್ತಿದ್ರೆ ಅದನ್ನ ನೋಡ್ದಂತ ರಾಮ್ಗೆ ನಿಜಕ್ಕೂ ನನ್ಗೆ ಏನ್ ಮಾಡ್ತಿದ್ದೀನಿ ಅಂತಾನೆ ಗೊತ್ತಾಗ್ತಿಲ್ಲ. ಯಾರು ಒಳ್ಳೆಯವರು ಯಾರು ಕೆಟ್ಟವರು. ಅವತ್ತು ಇವಳು ನನ್ನ ಪ್ರಾಣವನ್ನ ಕಾಪಾಡಿದ್ದು, ಆದ್ರೆ ನನ್ ಪ್ರೀತಿ ಮಾಡಿದ ಹುಡುಗಿ ಅವತ್ತು ಇನ್ನೊಬ್ರ ಪ್ರಾಣನೇ ತೆಗಿಯಕ್ ಹೋದ್ಲು ದುಡ್ಡಿಗೋಸ್ಕರ. ಇಲ್ಲ, ನನ್ನಿಂದ ತಪ್ಪಾಗಿದೆ, ಪ್ರೇಮ ನಿಜಕ್ಕೂ ಒಳ್ಳೆಯವಳು, ಎಷ್ಟು ಕಾ ಕೇರ್ ಮಾಡ್ತಾಳೆ ನಮ್ಮ ಮನೆಯವ್ರನ್ನ ಅಂತ ಹೇಳಿ ಪ್ರೇಮಾಳ ಪ್ರೀತಿ ರಾಮ್ಗೆ ಅರ್ಥ ಆಗ್ತದ. ತದನಂತರ ಇಲ್ಲಿ ಮಾದೇವ ಮತ್ತೆ ಕಾವ್ಯ ಮನೆಗೆ ಬರ್ತಿದ್ದಾಗೆ ಅಮ್ಮ ಅಂತೂ ತುಂಬ ಖುಷಿಯಿಂದ ಸ್ವಾಗತಿಸ್ತಾರೆ. ನಂತರ ಮಾದೇವನ್ನ ಕರ್ಕೊಂಡು ಹೋಗಿದ್ದೆ, ಏನ್ ಮಾದೇವ ನಾನು ಹೇಳ್ದಂಗೆ ಮಾಡಿದ್ಯಾ, ಪ್ರೀತಿ ಗಳಿಸ್ಕೊಂಡ್ಯಾ ಅಂದಾಗ ಏನೇನಾಯ್ತು ಎಲ್ಲ ಕೂಡ ಮಾದೇವ ಹೇಳ್ತಿದ್ದಾರೆ. ಬಟ್ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದನ್ನ ಮಾತ್ರ ಮಾದೇವ ತಿಳಿಸ್ತಿಲ್ಲ. ತದನಂತರ ಇಲ್ಲಿ ಆ ಪ್ರೇಮ ರಾಮ್ಗೆ ಕುತ್ತಿಗೆಗೆ ಉಳುಕ್ದಾಗ ಅವಳೇ ಹೋಗಿ ಮಸಾಜ್ ಮಾಡಿ ಅದನ್ನ ಸರಿಪಡಿಸ್ತಿದ್ದಾಳೆ. ಈ ಒಂದು ಕ್ಷಣದಲ್ಲಿ ರಾಮ್ ಮತ್ತೆ ಪ್ರೇಮ ನಡುವೆ ಪ್ರೇಮಾಂಕುರವಾಗ್ತದೆ. ಹಾಗಿದ್ರೆ ಮುಂದೇನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.